Hi my dear viewers, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Nishu cooking and vlog. ಏನಪ್ಪ ಇವತ್ತು ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀರಾ ಅಂದ್ಕೊಂಡ್ರೆ? ಹೌದು, ತುಂಬ ದಿನ ಆದಮೇಲೆ ವ್ಲಾಗ್ ಮಾಡೋಣ ಅಂದರೆ ಎಲ್ಲ ಬರೀ ಮಾಮೂಲಿ ಕುಕ್ಕಿಂಗ್ ರೆಸಿಪಿನೇ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ಟು ಇವತ್ತು ಅಂದರೆ ಸ್ವಲ್ಪ ಯೂಸ್ ಆಗಲಿ ಅನ್ನೋದು ಮತ್ತು ರೋಟೀನ್ ತೋರಿಸೇ ಇರಲಿಲ್ಲ, ತುಂಬ ದಿನ ಆಯಿತು. ಅದರಿಂದ ವ್ಲಾಗ್ ಥರ ಇರಲಿ, ಸ್ವಲ್ಪ ಚೇಂಜ್ ಇರಲಿ, ನಾನು ಸ್ವಲ್ಪ ಫ್ರೀ ಇದ್ದೆ, ನಮಗೂ ಸಹ ರಜಾ ಇತ್ತು. ತಡೀರಿ, ಅದಕ್ಕೆ ಇವತ್ತು ಅಂತ ವ್ಲಾಗ್ ಮಾಡೇ ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನಾನು ಸ್ವಲ್ಪ ಕೇರ್ ಬಿಟ್ಟಿದ್ದ ತಕ್ಷಣವೇ ಏನಾಗ್ಬಿಡುತ್ತಪ್ಪ ಅಂದರೆ ನನ್ನ ಸ್ಕಿನ್ನಲ್ಲಿ ಏನೋ ಒಂಥರ ಚೇಂಜಸ್ ಆಗಿಬಿಡುತ್ತೆ. ಏನಪ್ಪ ಅಂತೀರ, ನಾನು ಈಗ ತಾನೇ ಮುಖ ತೊಳ್ಕೊಂಬಂದಿದ್ದೀನಿ ನೋಡಿ, ಏನು ಕ್ರೀಮ್ ಏನು ಅಪ್ಲೈ ಮಾಡಿಲ್ಲ, ಲಿಪ್ ಬಾಮ್ ಮಾತ್ರ ಯೂಸ್ ಮಾಡಿದ್ದೀನಿ. ಯಾಕಪ್ಪ ಅಂದರೆ ನನಗೆ ಒಂದು ಬ್ಯಾಡ್ ಹ್ಯಾಬಿಟ್ ಅಂದರೆ ಎನಿ ಟೈಮ್ ಲಿಪ್ಟಿಕ್ ಯೂಸ್ ಮಾಡೋದೊಂದು ಬ್ಯಾಡ್ ಹ್ಯಾಬಿಟ್ ಆಗಿಬಿಟ್ಟಿದೆ. ಏನಾಗಿದೆ ಅಂದರೆ ಯಾವಾಗಲೂ ಲಿಪ್ಟಿಕ್ ಯೂಸ್ ಮಾಡಿ ಮಾಡಿ ನೋಡಿ ಎಲ್ಲ ಬ್ಲ್ಯಾಕಿಶ್ ಆಗಿಬಿಟ್ಟಿದೆ. ನೋಡಿ, ಎಲ್ಲ ಬ್ಲ್ಯಾಕು ಬ್ಲ್ಯಾಕು ಬ್ಲ್ಯಾಕಿಶ್ ಆಗಿದೆ. ಅದಕ್ಕೆ ಲಿಪ್ ಬಾಂಬು ಜಾಸ್ತಿ ಯೂಸ್ ಮಾಡೋಣ ಅಂತ ಇದ್ದೀನಿ. ಯಾಕಪ್ಪ ಅಂದರೆ ಒಳ್ಳೆ ನೀಟಾಗಿ ಹೇಳ್ತೀನಿ ಫ್ರೆಂಡ್ಸ್, ನನ್ನ ಅನುಭವದ ಹೇಳ್ತಾ ಇದ್ದೀನಿ. ಲಿಪ್ಟಿಕ್ ಚೆನ್ನಾಗಿರುತ್ತೆ, ನಾವು ರೆಡಿ ಆದಾಗ ಒಂಚೂರು ಲಿಪ್ಟಿಕ್ ಹಚ್ಕೊಂಬಿಟ್ರೆ ಸ್ಕಿನ್ ತುಂಬಾ ಗ್ಲೋ ಕಾಣುತ್ತೆ. ಅದರಿಂದಲೇ ನಾನು ಇನ್ನೇದು ಕಾಸ್ಮೆಟಿಕ್ ನಾನು ಯೂಸ್ ಮಾಡಲ್ಲ. ಅದು ನ್ಯಾಚುರಲ್ ಅಷ್ಟೇ, ನ್ಯಾಚುರಲ್ ಹೋಮ್ ಮೇಡ್ ಅಷ್ಟೇ. ನಾನು ಏನಾದ್ರು ಫೇಸ್ ಪ್ಯಾಕ್ ಮಾಡಿಕೊಂಡ್ರೆ ಮಾಡ್ಕೊಳ್ಳೋದು ರೇರೇ. ಬಟ್ ನಾ ಲಿಪ್ಟಿಕ್ ಒಂದು ಯಾವಾಗಲೂ ಯೂಸ್ ಮಾಡ್ತಿದ್ದೆ. ಬಟ್ಟು ತುಟಿ ಎಲ್ಲ ನೋಡಿ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ. ಅದಕ್ಕೆ ನಾನೇನು ಮಾಡಿದೆ, ಲಿಪ್ ಬಾಮ್ನ ಯೂಸ್ ಮಾಡ್ತಾಯಿದ್ದೀನಿ. ನೈಟು ಅಷ್ಟೇ, ಮಾರ್ನಿಂಗು ಅಷ್ಟೇ, ಈಗಲೂ ಅಷ್ಟೇ. ಮುಖ ವಾಶ್ ಮಾಡಿಕೊಂಡು ಬರೀ ಪ್ಲೇನ್ ವಾಟರಲ್ಲಿ ವಾಶ್ ಮಾಡಿದ್ದೀನಿ. ಆಮೇಲೆ ಲಿಪ್ ಬಾಮ್ ಒಂದು ಅದೇ ಲ್ಯಾಕ್ಮೆ ಲಿಪ್ ಬಾಮ್ ಒಂದು ಯೂಸ್ ಮಾಡಿದ್ದೀನಿ. ಬಟ್ ಇವಾಗ ನಂದು ರೋಟೀನ್ ಒಂಚೂರು ಚೇಂಜ್ ಮಾಡಿಕೊಂಡೆ ಬಿಡು, ಒಂದು ಸ್ವಲ್ಪ ಬ್ಯುಸಿ ಇದ್ದೆ ಅಂದ್ಬಿಟ್ಟು ಒಂದು ಸ್ವಲ್ಪ ಅದು ಇದು ಕೆಲಸ ಜಾಸ್ತಿ ಇತ್ತು. ನೋಡಿ, ಆಲ್ರೆಡಿ ಒಂದನೇ ಪಿಂಪಲ್ಲು ಆಗಿಬಿಟ್ಟಿದೆ. ಹೌದು, ಪಿಂಪಲ್ ನೋಡಿ ಇದೊಂದು ಕಾಣ್ತಾ ಇದೆ ಅನ್ಕೋತೀನಿ. ಕೆನ್ನೆ ಮೇಲೆ ಒಂದು ಪಿಂಪಲ್ ಆಗಿದೆ, ಅದಕ್ಕೆ ಭಯ ಆಯಿತು. ಮತ್ತೆ ನನ್ನ ಡೈಲಿ ರೊಟೀನ್ ಚೇಂಜ್ ಮಾಡಿಕೊಂಡ್ರೆ ನಾರ್ಮಲ್ ಅಂದರೆ ಹಳೇ ಸ್ಕಿನ್ ಥರ ಆಗ್ಬಿಡುತ್ತೇನೋ ಅಂತ ಸ್ವಲ್ಪ ಭಯ ಆಗಿಬಿಟ್ಟು ಈಗ ಮತ್ತೆ ನಂದು ಡೈಲಿ ರೊಟೀನ್ನ ಮತ್ತೆ ಅದೇ ಬ್ಯಾಕಪ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಯಾವ ಥರ ಮಾಡ್ತೀನಿ ಅಂತ ನೋಡ್ಕೊಂಬರೋಣ. ಅದೇ ಎಲ್ಲರೂ ಹೆಲ್ತಿಯಾಗಿರೋಣ ಫ್ರೆಂಡ್ಸ್, ಅದಕ್ಕೋಸ್ಕರ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲರೂ ಆರೋಗ್ಯದ ಬಗ್ಗೆ ಒಂದು ಸ್ವಲ್ಪ ಕೇರ್ ಮಾಡ್ಕೊಳ್ಳಿ. ಅಂದರೆ ಎಲ್ಲರೂ ಹೆಲ್ತಿ ಫುಡ್ ತೊಗೊಳ್ಳಿ. ಮಾರ್ನಿಂಗ್ ಅಂತೂ ಜಾಸ್ತಿ ಆಗಿರೋ ಕಂಟೆಂಟ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ನಾನು ಮಾತ್ರ ಯೂಸ್ ಮಾಡ್ತಾಯಿಲ್ಲ, ಬಟ್ ನನ್ನ ಫ್ಯಾಮಿಲಿಗೆಲ್ಲ ನಾರ್ಮಲ್ ಟಿಫನೇ ಮಾಡಿಕೊಡ್ತೀನಿ. ಬಟ್ ಏನು ಮಾಡೋದಂದರೆ ಮಕ್ಕಳಿಗೆಲ್ಲ ಇಷ್ಟ ಆಗೋಲ್ಲ ಆ ಥರ ನಮ್ಮ ಡಯಟಿಕ್ ಫುಡ್ಡೆಲ್ಲ ಇಷ್ಟ ಆಗೋಲ್ಲ. ಆದ್ದರಿಂದ ಅವರಿಗೆ ನಾರ್ಮಲ್ ಪುಳಿಯೋಗರೆ, ಮೊಸರನ್ನ, ಚಿತ್ರಾನ್ನ, ಚಪಾತಿ, ರೋಟಿ ಆ ಥರ ನಾರ್ಮಲ್ ಫುಡ್ಡೇ ಮಾರ್ನಿಂಗ್ ಮಾಡಿಕೊಡ್ಬೇಕಾಗತ್ತೆ. ಬಟ್ ನಮಗೋಸ್ಕರನಾದರೂ ನಾವು ಒಂದು ಸ್ವಲ್ಪ ಟೈಮ್ ಕೊಟ್ಕೊಂಡು ನಮ್ಮ ಹೆಲ್ತ್ ಇಶ್ಯೂಸ್ಗಾದ್ರೂ ನಾವು ಚೇಂಜ್ ಆಗಬೇಕಲ್ವ. ಅದಕ್ಕೆ ನಾನಂತೂ ನೀವೇನಾದರೂ ತಿನ್ಕೊಳ್ಳಿ, ಬಟ್ ನಾನಂತೂ ಹೆಲ್ತಿ ಫುಡ್ಡೇ ತಿನ್ನೋದು ಅಂತ ಪಕ್ಕ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಇವತ್ತು ನಾನು ಆಲ್ರೆಡಿ ಅಲ್ಲೇ ಸ್ಟಾರ್ಟ್ ಆಯಿತು ನೋಡಿ, ಪಿಂಪಲ್ ಜಾಸ್ತಿ, ಪಿಂಪಲ್ ಒಂದು ಆಗಿಬಿಟ್ಟಿದೆ. ಅದಕ್ಕೆ ಟೆನ್ಷನ್ ಆಗೋಯ್ತು. ಯಾಕಪ್ಪ ಅಂದರೆ ಇನ್ನೂ ಜಾಸ್ತಿ ಆಗಿಬಿಟ್ಟದಂದು ಮೊದಲಿನ ಕಂಡೀಷನ್ಗೆ ಹೋಗ್ಬಿಟ್ರೆ ಅಂತ ಭಯ ಆಯಿತು. ಒಂದು ಯಾಕೋ ಜಾಸ್ತಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ನೋಡಿ ಇಷ್ಟು ದಪ್ಪ ಆಗ್ಬಿಟ್ಟೈತೆ. ಅದು ಚಿಂತೆಗೋಸ್ಕರನೇ ನಂದು ಡೈಲಿ ಹೇಗಿತ್ತು ಹಾಗೆ ರೂಟೀನ್ನ ಎಷ್ಟೇ ಬ್ಯುಸಿ ಆದರೂ ಮತ್ತೆ ಅದೇ ಥರನೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಯಾವ ಥರ ಮಾಡ್ತಾಯಿದ್ದೀನಿ, ನೀವು ಸಹ ಅಂದರೆ ನೀವು ಮಾಡಬೇಕು ಅಂತ ಏನಿಲ್ಲ, ಮಾಡಿ. ಯಾಕೆ ಅಂದರೆ ನಮ್ಮದು ಸಹ ನಾವು ನಮ್ಮ ಸ್ಕಿನ್ ಕೇರ್ ಆಗಿರ್ಬೋದು, ಡೈಲಿ ರೂಟೀನ್ ಆಗಿರ್ಬೋದು, ಹೆಲ್ತಿ ಆಗಿರಬೇಕು ಅಂತ ಅಷ್ಟೇ, ಹೆಲ್ತಿ ಫುಡ್ ತಿನ್ನಬೇಕು ಅಂತ ಅಷ್ಟೇ. ಬನ್ನಿ ನೋಡ್ಕೊಂಬರೋಣ. ನೋಡಿ, ಫಸ್ಟು ನಾನಿಲ್ಲಿ ಎರಡು ಲೀಟ್ರ್ ನೀರು ತೊಗೊಂಬಿಟ್ಟಿದ್ದೀನಿ. ಫಸ್ಟು ಅಂದರೆ ಎರಡು ಲೀಟ್ರ್ ನೀರು ಅದಿದ್ದನ್ನು ಫಸ್ಟು ನಾನು ಪರ್ಚೇಸ್ ಮಾಡಿದೆ. ಯಾಕಪ್ಪ ಅಂದರೆ ಫಸ್ಟು ನಮ್ಮ ಹೆಲ್ತಿಗೋಸ್ಕರ ಎಷ್ಟು ಲೀಟರ್ ನೀರು ಕುಡಿತಿದ್ವಿ ಅನ್ನೋದು ಮುಖ್ಯ ಅಲ್ವಾ? ಅದರಿಂದ ನಮಗೆ ಕ್ವಾಂಟಿಟಿ ಅಂದರೆ ಗೊತ್ತಾಗುತ್ತೆ ಅಂದ್ಬಿಟ್ಟು ಎರಡು ಲೀಟ್ರ್ ವಾಟರ್ ಬಾಟ್ಲನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಮತ್ತು ನೋಡಿ, ಇಲ್ಲಿ ಆಮ್ಲ ತೊಗೊಂಡಿದ್ದೀನಿ, ಅಂದರೆ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಯಾಕಪ್ಪ ಅಂದರೆ ಸ್ಕಿನ್ಗೂ ಒಳ್ಳೆಯದು, ಹೇರ್ಗೂ ಒಳ್ಳೆಯದು. ನನಗೆ ಹೇರ್ ಫಾಲ್ ಅಂತೂ ಜಾಸ್ತಿ ಇದೆ ಫ್ರೆಂಡ್ಸ್, ಅದಂತೂ ಹೇಳೋಂಗೆ ಇಲ್ಲ. ಅದರಿಂದ ನಾನು ಜಾಸ್ತಿ ನೆಲ್ಲಿಕಾಯಿ, ವಿಟಮಿನ್ ಸಿ ಇರೋ ನಿಂಬೆಹಣ್ಣು. ನೋಡಿ, ಇವತ್ತು ನಾನು ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ ಅಂತಲೂ ಸಹ ಕರಿಬೇವನ್ನು ಸಹ ಯೂಸ್ ಮಾಡ್ಕೋತಾ ಇದ್ದೀನಿ. ಡಿಟಾಕ್ಸ್ ಡ್ರಿಂಕ್ಸಿಗೆ, ಮಾರ್ನಿಂಗ್ ಡಿಟಾಕ್ಸಿಗೆ ನೋಡಿ ಕರಿಬೇವನ್ನು ಸಹ ಹಾಕೋತಾ ಇದ್ದೀನಿ. ಮತ್ತು ಪುದೀನ ರಿಫ್ರೆಶ್ನೆಸ್ಗೋಸ್ಕರ ಪುದೀನನೂ ಸಹ ಯೂಸ್ ಮಾಡ್ಕೋತಾ ಇದ್ದೀನಿ. ಶುಂಠಿನ ಸಹ ಹಾಕೋತೀನಿ. ಯಾಕಪ್ಪ ಅಂದರೆ ನೀಟಾಗಿ ಡೀಟಾಕ್ಸ್ ಹಾಕ್ಬಿಡ್ಲಿ, ಏನಾದರೂ ಎಕ್ಸ್ಟ್ರಾ ತಿಂದಿರ್ತೀನಲ್ಲ ಫ್ಯಾಟಿ, ಅದೆಲ್ಲ ಕ್ಲೀನ್ ಆಗಬೇಕು ಅಂದರೆ ಶುಂಠಿ ಯೂಸ್ ಮಾಡ್ಕೋಬೇಕು. ಬನ್ನಿ, ಈಗ ಡೀಟಾಕ್ಸ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ನೋಡಿ, ಈ ಥರ ನೀಟಾಗಿ ಚಾಪ್ ಮಾಡ್ಕೊಳ್ಳೋಣ. ಸಣ್ಣದಾಗಿ ಚಾಪ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಬೆಟರ್ ಆಗುತ್ತೆ. ನೋಡಿ, ಇದರಲ್ಲಂತೂ ವಿಟಮಿನ್ ಸಿ ರಿಚ್ ಆಗಿದೆ ಅಲ್ವಾ, ಏನು ಆರಾಮಾಗಿ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಯಾರಿಗಪ್ಪ ಹೆಲ್ತ್ ಇಶ್ಯೂಸ್ ಇದೆ, ಏನು ಸ್ವಲ್ಪ ಬಾಡಿ ವೆಯ್ಟ್ನ ಕಮ್ಮಿ ಮಾಡ್ಕೋಬೇಕು ಅಂತ ಇದ್ದರೆ ಆಲ್ಮೋಸ್ಟ್ ಎಲ್ಲರೂ ನೀವು ಜಾಸ್ತಿ ಆಮ್ಲಾಗೆ ಹೋಗ್ಬಿಡಿ. ಅಂದರೆ ಮಾರ್ನಿಂಗ್ ಇವತ್ತು ಲೆಮನ್ ಇಲ್ಲ, ಲೆಮನ್ ಯಾಕಪ್ಪ ಇಲ್ಲ ಅಂದರೆ ಸಮ್ಮರ್ ಅಲ್ವಾ, ಜಾಸ್ತಿ ಅಂದರೆ ನಮ್ಮ ಮನೆಯವರು ತೊಗೊಂಬಂದಿದ್ರು. ನಾನು ಡೈಲಿ ಲೆಮನ್ ತೊಗೊಳೋದ್ರಿಂದ ಖಾಲಿ ಆಗಿಬಿಡುತ್ತೆ. ಅವ್ರು ಹೇಳ್ತಾಯಿದ್ರು, ನನಗಂತೂ ಸಾಕಾಗೋಗ್ಬಿಟ್ಟಿದೆ ಲೆಮನ್ ತೊಗೊಂಬಂದು ತೊಗೊಂಬಂದು ಅಂತ. ನಾನು ಅಂದೆ, ಏನಾಗಲ್ಲ, ಇನ್ನೇನು ಕೇಳ್ತೀನಿ ನಾನು, ಲೆಮನ್ ಅಲ್ವಾ ತೊಗೊಂಬಂದು ಕೊಡಿ ಅಂದೆ. ಬಟ್ ಅವರು ನಿನ್ನೆ ಮರ್ತು ಬಂದಿದ್ದಾರೆ. ಆ್ಯಕ್ಚುಲಿ ಲೆಮನು ಆ್ಯಡ್ ಮಾಡ್ಕೊತೀನಿ ನಾನು. ಬೆಳಗ್ಗೆ ಮಾರ್ನಿಂಗೇ ಲೆಮನ್ ವಾಟರ್ ಕೊಟ್ಬಿಡ್ತಿದ್ದೆ. ಬಟ್ ಇವತ್ತು ಸಂಡೇ ಬೇರೆ ಲೇಟ್ ಆಯಿತು, ಬೇಗ ಎದ್ದಿಲ್ಲ, ನಿಧಾನ ಎದ್ದೆ. ಆದ್ದರಿಂದ ಲೆಮನು ತರಿಸಿಲ್ಲ ನಿನ್ನೆ. ಜಾಸ್ತಿ ಬೇರೆ ರೈಟ್ ಆಗಿಬಿಟ್ಟಿದೆ ಲೆಮನ್ ಈ ಸಮ್ಮರ್ಗಂತೂ. ಅದಕ್ಕೆ ಮಾಮೂಲಿ ಇದೆ ಮಾಡ್ಕೋತೀನಿ. ಇದು ಸಹ ವಿಟಮಿನ್ ಸಿ ಇದೆ ಅಲ್ವಾ, ಏನೂ ಪ್ರಾಬ್ಲಮ್ ಇಲ್ಲ. ಇದನ್ನ ಡಿಟಾಕ್ಸ್ ಮಾಡ್ಕೊಂಬಿಡೋಣ.
ನೋಡಿ, ಕರಿಬೇವು ಹಾಕ್ಕೊತೀನಿ. ಇಲ್ಲಿ ಪುದೀನ ಆ್ಯಡ್ ಮಾಡಿದ್ದೀನಿ. ಮತ್ತು ಶುಂಠಿ ಮತ್ತು ಆಮ್ಲ ಎಲ್ಲ ಆ್ಯಡ್ ಮಾಡಿಕೊಂಡು ನೀರು ಹಾಕ್ಕೊಂಬಿಡೋಣ. ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ನೀಟಾಗಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಇದನ್ನು ನೀಟಾಗಿ ಫಿಲ್ಟ್ರ್ ಮಾಡ್ಕೊಂಬಿಡೋಣ. ನೀವು ಬೇಕಾದ್ರೆ ಇದಕ್ಕೊಂದು ಸ್ವಲ್ಪ ಪಿಂಕ್ ಸಾಲ್ಟು ಏನಾದರೂ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನೇನು ಆ್ಯಡ್ ಮಾಡ್ಕೊಳ್ಳಲ್ಲ, ಹಾಗೆ ಚೆನ್ನಾಗಿರುತ್ತೆ. ಹಾಗೆಯೇ ತಗೋತೀನಿ. ನೋಡಿ, ಆರಾಮಾಗಿ ನಂದು ಡಿಟಾಕ್ಸ್ ಡ್ರಿಂಕ್ ರೆಡಿ ಆಯಿತು. ಮಾರ್ನಿಂಗ್ ಎಂಜಾಯ್ ಮಾಡಿಕೊಂಡು ಕುಡಿತೀನಿ. ನಿಮಗೋಸ್ಕರ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ತೊಗೊಳ್ಳಿ. ನಿಧಾನವಾಗಿ ಸಿಪ್ ಬೈ ಸಿಪ್ ಬೈ ಎಂಜಾಯ್ ಮಾ ಎಂಜಾಯ್ ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಸ್ವಲ್ಪ ಆ್ಯಕ್ಟಿವ್ ಆಗಿರುತ್ತೆ ಇಡೀ ದಿನ. ನೋಡಿ, ಇದು ಕುಡಿದ್ಬಿಟ್ಟು ಇಡೀ ಹೋಲ್ ಡೇನೂ ನಾವು ಹ್ಯಾಪಿಯಾಗಿರ್ಬೋದು, ಅಷ್ಟು ಎನರ್ಜಿ ಆಗಿರುತ್ತೆ. ಇದ್ರಲ್ಲಿ ಹಾಕಿರೋ ಅಂಥ ಇಂಗ್ರೀಡಿಯೆಂಟ್ಸ್ ನಿಮಗೆ ಗೊತ್ತಿದೆಯಲ್ಲ, ಫುಲ್ ಆ್ಯಕ್ಟಿವ್ ಆಗಿರುತ್ತೆ. ನಾನು ನೋಡಿ ಫುಲ್ ಎಂಜಾಯ್ ಮಾಡ್ಕೊಂಡು ಕುಡಿತೀನಿ.
ನಾನು ಆಚೆಗಡೆ ಕೇಳ್ಕೊಂತೀನಿ, ಆ ಕಡೆ. ಹ್ಞೂ, ಆಚೆಗಡೆ ಕಟ್ಟಿ ಮಾಡಿ ಉದುರ್ತಾರೆ ಎಲ್ಲೆಲ್ಲ. ನೀವು ಒಳಗೆ ಕೇಳ್ಕೊಂಡು ಒಳಗೆ ಕೇಳ್ಕೊಂಡ್ರೆ ಆಗ್ತದೆ.
ಹುಳಿ ಹುಳಿ ಒಗ್ಗೊಗ್ರು ಏನು ಅಂಥದ್ದೇನಿಲ್ಲ ಬಿಡಿ, ಏನೇನೋ ಕುಡ್ದಿದ್ದೀವಿ ಅಂತ ಇದೇನು ಕುಡಿಯೋದೇನು ದೊಡ್ಡದಲ್ಲ ಅಲ್ವಾ, ಆರಾಮಾಗಿ ಕುಡಿಬೋದು.
ಹ್ಞೂ, ಆ ಕಡೆ ಕೇಳ್ಕೊಂಡು ಆ ಕಡೆ.
ಸಖತ್ತಾಗಿದೆ. ಆಹಾ, ಎಷ್ಟು ಚೆನ್ನಾಗಿದೆ ಅಂದರೆ ಕುಡಿತಾ ಇದ್ದರೆ ಏನೋ ಒಂಥರ ಏನಪ್ಪ ಅಂದರೆ ಏನಪ್ಪ ನೆಮ್ಮದಿ ಅಂದರೆ ಹೆಲ್ತಿ ಅಲ್ವಾ ಅನ್ನೋದಷ್ಟೇ ಒಂದು ನೆಮ್ಮದಿ. ಹೆಲ್ತಿಯಾಗಿರೋದು ಕುಡಿತಾ ಇದ್ದೀವಿ ಅನ್ನೋ ಫೀಲ್. ನಾನು ಇವಾಗ ಮನೆಯವ್ರಿಗೆಲ್ಲ ಚಿತ್ರಾನ್ನ ಮಾಡೋಣ ಅಂತ ಇದ್ದೀನಿ. ಯಾಕಪ್ಪ ಅಂದರೆ ಒಂದು ಫಂಕ್ಷನ್ ಇದೆ, ಇಲ್ಲಿ ಸತ್ಯನಾರಾಯಣ ಪೂಜೆ ಕರ್ತೋಗಿದ್ದಾರೆ ಲೇಔಟ್ನವರು. ಅಲ್ಲೋದ್ಮೇಲೆ ಬ್ಯಾಟಿಂಗ್ ಅಂತೂ ಚೆನ್ನಾಗೇ ಇರುತ್ತೆ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಹೊರಗಡೆ ಹೋದರೆ ಬ್ಯಾಟಿಂಗ್ ಅಂತೂ ಕಮ್ಮಿ ಮಾಡೋಲ್ಲ, ಅಲ್ಲಿ ಹೋದರೆ ಬ್ಯಾಟಿಂಗ್ ಇರುತ್ತೆ. ಅದೇ ನಾನು ಲೈಟಾಗಿ ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅಂದರೆ ಏನು ಈಗ ಓಟ್ಸ್ ಮಾಡ್ಕೊಳ್ಳ ಇಲ್ವಾ ರಾಗಿ ಸ್ಮೂತಿ ಥರ ಮಾಡ್ಕೊಳ್ಳ ಅಂತ ನೋಡ್ತಾ ಇದ್ದೀನಿ. ರಾಗಿ ಸ್ಮೂತಿ ಮಾಡ್ಕೊಳ್ಳೋಣ ಅಥವಾ ಓಟ್ಸ್ ಮಾಡ್ಕೊಬಿಡ್ಲಾ ಅಂತ ನೋಡ್ತಾ ಇದ್ದೀನಿ. ಸಿಂಪಲ್ಗೆ ಓಟ್ಸ್ ಏನಾದ್ರು ಮಾಡ್ಕೊಂಬಿಡ್ಲಾ ಇಲ್ಲ ರಾಗಿ ಮಾಡ್ಕೊಳ್ಳ? ಒಂದು ಸ್ವಲ್ಪ ರಾಗಿನೇ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಓಟ್ಸ್ ಎಲ್ಲ ಇವತ್ತು ಬೇಡ ಆಗುತ್ತೆ, ಹೆಂಗೋ ಹಾಲಿಡೇ ಇದೆ, ಓಟ್ಸ್ ತಿನ್ನೋ ಸ್ವಲ್ಪ ಬೇಜಾರಾಗುತ್ತೆ. ನೋಡೋಣ, ರಾಗಿ ಸ್ಮೂತಿ ಎನರ್ಜಿ ಹಾಕಿ ಒಳ್ಳೆ ಸೀಡ್ಸ್ಗಳನ್ನೆಲ್ಲ ಹಾಕಿ ಮಾಡೋಣ. ಅದನ್ನಂತೂ ನಿಮಗೆ ಶೇರ್ ಮಾಡಲೇಬೇಕು. ಯಾಕಪ್ಪ ಅಂದರೆ ನಮ್ಮ ವುಮೆನ್ಸ್ ಎಲ್ಲ ಸಖತ್ತಾಗಿ ಹೆಲ್ತಿಯಾಗಿರಬೇಕು. ಅದೇ ನನಗೆ ನಮ್ಮ ವುಮೆನ್ಸ್ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ, ಒಬ್ಬರು ಚೆನ್ನಾಗಿದ್ರೆ ಎಲ್ಲ ವುಮೆನ್ಸು ಚೆನ್ನಾಗಿದ್ದಂಗೆ ಅಷ್ಟೇ.
ನಾನು ಮನೆಯವ್ರಿಗೆ ಹುಣ್ಸೆಹಣ್ಣು ಚಿತ್ರಾನ್ನ ಮಾಡಿಕೊಟ್ಟೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ಹೀಗೆ ಹುಣ್ಸೆಹಣ್ಣು ಡಿಫ್ರೆಂಟಾಗಿ ಮಾಡೋದು ಅಂತ. ನಾನು ನನಗೋಸ್ಕರ ಇಲ್ಲಿ ರಾಗಿ ಮಾಲ್ಟ್ನ ಮಾಡ್ತಾಯಿದ್ದೀನಿ. ಅದು ಎನರ್ಜಿಯಾಗಿ ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಅದು ಡಿಫ್ರೆಂಟಾಗಿ ನೋಡಿ, ವಾಚ್ ಮಾಡಿ, ಸ್ಕಿಪ್ ಮಾಡಬೇಡಿ. ನಾನು ಇಲ್ಲಿ ಒಂದು ಮೂರು ಸ್ಪೂನು ರಾಗಿನ, ಅಂದರೆ ಕೆಂಪು ರಾಗಿ ಬರುತ್ತಲ್ಲ ಆ ವರ್ಷದ್ದು, ಆ ರಾಗಿ ಹಿಟ್ಟನ್ನು ನೀಟಾಗಿ ಪುಡಿ ಮಾಡಿಸಿದ್ದೆ. ಅದೇ ರಾಗಿ ಫ್ಲೋರಲ್ಲೇ ಪುಡಿ ಮಾಡಿಸಿದ್ದೀನಿ ಸಪ್ರೇಟಾಗಿ. ಅದನ್ನು ಜರಡಿ ಇಟ್ಕೊಂಡು ಒಂದು ಕಾಟನ್ ಬಟ್ಟೆಲಿ ಸಣ್ಣ ಸಣ್ಣಗಿರುತ್ತಲ್ಲ ಆ ಪುಡಿನೆಲ್ಲ ಫಿಲ್ಟ್ರ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಬೇರೆ ಬಾಕ್ಸಲ್ಲಿ, ಅಂದರೆ ಚೆನ್ನಾಗಿರುತ್ತೆ ಅಂತ. ಇದಕ್ಕೊಂದು ಮೂರು ನಾಲ್ಕು ಸ್ಪೂನು ನೀರು ಹಾಕ್ಬಿಟ್ಟು ನೀಟಾಗಿ ಕಲಸ್ಬಿಟ್ಟು ಈ ಥರ ನೀರು ಕಾದಾದಮೇಲೆ ಹಾಕಬೇಕು, ಇಲ್ಲಾಂದರೆ ಗಂಟಾಗಿಬಿಡುತ್ತೆ. ಎಲ್ಲರಿಗೂ ಬೇಸಿಕ್ಕು ಗೊತ್ತೇ ಇರುತ್ತೆ. ಇದು ಒಂದು ಸ್ವಲ್ಪ ನಮಗೆ ಪ್ರೋಟೀನ್ ರಿಚಾಗಿರುತ್ತೆ, ಹೊಟ್ಟೆ ಹಶ್ವನ್ನ ಕಮ್ಮಿ ಮಾಡುತ್ತೆ. ನಾವು ರೈಸ್ ಕಂಟ್ರೋಲ್ ಮಾಡಬೇಕು ಅಂದರೆ ಮಾರ್ನಿಂಗ್ ಟಿಫನ್ ಈ ಥರ ಮಾಡ್ಕೊಳ್ಳಿ ಲೈಟಾಗಿ. ಆಮೇಲೆ ಒಂದು ಟ್ವೆಲ್ ಟು ಒನ್ ಓ ಕ್ಲಾಕಿಗೆ ನೀಟಾಗಿರೋ ಫುಡ್, ಮನೇಲಿ ಮಾಡಿರೋ ಫುಡ್ನೇ ತೊಗೋಬೋದು, ಏನಾಗಲ್ಲ. ನಾನು ಇದನ್ನು ನೋಡಿ ನೀಟಾಗಿ ಕುದಿಯೋವರೆಗೂ ಬಿಡ್ತೇನೆ. ಚೆನ್ನಾಗಿ ಕುದಿಯುತ್ತಾ ಇದೆ ಅನ್ನೋ ಟೈಮಲ್ಲಿ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ, ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ನೀವು ಬೇಕಾದ್ರೆ ಪಿಂಕ್ ಸಾಲ್ಟ್ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ನಾರ್ಮಲ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸಾಲ್ಟ್ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ನಾನು ಟೇಸ್ಟಿಯಾಗಿ ಮಾಡ್ಕೋಬೇಕು, ವಿತ್ ಪ್ರೋಟೀನು, ಗುಡ್ ಫ್ಯಾಟು ಎಲ್ಲ ಇರಬೇಕು ನಮ್ಮ ಬ್ರೇಕ್ಫಾಸ್ಟಲ್ಲಿ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇದಕ್ಕೊಂದು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲು ನಾರ್ಮಲ್ ಇಲ್ಲೆಲ್ಲ ನಾನು ನಮ್ಮ ಕಡೆ ಎಲ್ಲ ನಾರ್ಮಲ್ ಆಗಿರೋ ಹಾಲು ಸಿಗುತ್ತೆ, ಪಾಕೆಟ್ ಹಾಲಿಲ್ಲ. ಇದು ನಾರ್ಮಲ್ ಹಸುವಿನ ಹಾಲು ಡೈರೆಕ್ಟಾಗಿ ಸಿಗುತ್ತೆ. ಇದು ಒಳ್ಳೆ ಗುಡ್ ಪ್ರೋಟೀನು ಇರುತ್ತೆ, ಗುಡ್ ಫ್ಯಾಟ್ ಇರುತ್ತೆ. ಆದ್ದರಿಂದ ಒಳ್ಳೆ ಚೆನ್ನಾಗಿರುತ್ತೆ ನಮ್ಮ ಬ್ರೇಕ್ಫಾಸ್ಟ್, ಒಳ್ಳೆ ಹೆಲ್ತಿಯಾಗಿರುತ್ತೆ. ಆದ್ದರಿಂದ ನಾನು ಹಾಲನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಪ್ಲೇ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಆಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ನಾನು ಇವಾಗ ಗುಡ್ ಫ್ಯಾಟ್ ಬೇಕು, ಅದಕ್ಕೆ ನಮ್ಮ ಬ್ರೇಕ್ಫಾಸ್ಟಲ್ಲಿ ಎಲ್ಲನೂ ಇರಬೇಕಲ್ವ. ಇಲ್ಲಿ ಫ್ರೂಟ್ ಏನು ಆ್ಯಡ್ ಮಾಡ್ಕೊಂಡಿಲ್ಲ ನಾನು, ಬೇಡ ಇವತ್ತು ಫ್ಯಾಟ್ ಸೀಡ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ನಾನು ಇವಾಗ ಸೀಡ್ಸ್ಗಳನ್ನ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಇವಾಗ ಅಂದರೆ ನಾನು ಇವಾಗ ಬೌಲಿಗೆ ಸರ್ವ್ ಮಾಡಿಕೊಂಡು ಆಮೇಲೆ ಸೀಡ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್, ಒಳ್ಳೆ ಕೆಂಪಾಗೆ ಎಷ್ಟು ಚೆನ್ನಾಗಿರುತ್ತೆ ಬ್ರೇಕ್ಫಾಸ್ಟ್. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಇದೊಂದು ಬೌಲ್ ತಿಂದರೆ ಸಾಕು. ಆ್ಯಕ್ಚುಲಿ ನಾನು ಇವತ್ತೇ ವೀಡಿಯೋ ಮಾಡಿ ಇವತ್ತೇ ಶೇರ್ ಮಾಡ್ತಾಯಿದ್ದೀನಿ. ನಾನು ಬ್ರೇಕ್ಫಾಸ್ಟ್ ರೋಟೀನ್ ಅಷ್ಟೇ ತೋರಿಸಿದ್ದೀನಿ. ನಿನ್ನೆ ನಾನು ಮಟನ್ ಸಾರು ಅಪ್ಲೋಡ್ ಮಾಡಿದ್ದೆ, ಅದು ಸಾಂಬಾರಿದೆ. ನಾನು ಮಧ್ಯಾಹ್ನಕ್ಕೆ ಅದಕ್ಕೆ ರೊಟ್ಟಿ ಹಾಕೋತೀನಿ. ಅಂದರೆ ಮಧ್ಯಾಹ್ನ ಸತ್ಯನಾರಾಯಣ ಪೂಜೆ ಇದೆಯಲ್ವ, ಅದಕ್ಕೆ ನಾನು ಏನು ಯೂಸ್ ಮಾಡ್ತಾಯಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಸನ್ಫ್ಲವರ್ ಸೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡಿ ವಾಟರ್ ಮೆಲನ್ ಸೀಡ್ಸ್ನ ಹಾಕ್ಕೊತೀನಿ. ಎಲ್ಲ ಗುಡ್ ಫ್ಯಾಟು ಫ್ರೆಂಡ್ಸ್. ಇದನ್ನೆಲ್ಲ ಡೈಲಿ ಒಂದೊಂದು ಸ್ಪೂನ್ ತಿಂದರೆ ನಾವು ಎನರ್ಜಿ ಆಗಿರ್ಬೋದು. ನಾವು ಡಯಟ್ ರೋಟೀನಲ್ಲಿ ಇವೆಲ್ಲ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಇಲ್ಲಿ ಬಿಳಿ ಎಳ್ಳನ್ನು ಸಹ ಹಾಕ್ಕೊಂಡಿದ್ದೀನಿ ಮತ್ತು ಕರಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಆದ್ದರಿಂದ ನಾನು ನೈಟ್ ಊಟಕ್ಕೆ ಏನೇನು ಸತ್ಯನಾರಾಯಣ ಪೂಜೆಗೆ ಹೋದರೆ ಅಲ್ಲೇ ಊಟ ಆಗುತ್ತೆ. ನಾನು ನೈಟು ನನಗೆ ಮಟನ್ ಸಾಂಬಾರು ಇದೆ, ಅದಕ್ಕೆ ರೊಟ್ಟಿ ಮಾಡ್ಕೋತೀನಿ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching my dear friend.